ನಮಸ್ಕಾರ. ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಕೆಲವೊಂದಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಸ್ಗಳನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸ್ಪೆಷಲಿ ಆಧಾರ್ ಕಾರ್ಡ್ ಎಲ್ಲರ ಹತ್ರ ಇದೆ ಅಲ್ವಾ? ಆಧಾರ್ ಕಾರ್ಡ್ಗೆ ಐದು ಹೊಸ ರೂಲ್ಸ್ಗಳು ಬಂದಿದೆ ಹೊಸ ವರ್ಷಕ್ಕೆ. ಹಾಗಾದ್ರೆ ಈ ಐದು ಹೊಸ ರೂಲ್ಸ್ಗಳು ಯಾವುದು, ಮಾಡಿಸಿಲ್ಲ ಅಂದ್ರೆ ಏನಾಗುತ್ತೆ, ಎಲ್ಲಿ ಹೋಗಿ ಮಾಡಿಸ್ಬೇಕು, ಕಡೆಯ ದಿನಾಂಕ, ಪ್ರತಿಯೊಂದನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತುಂಬಾ ಇಂಪಾರ್ಟೆಂಟು. ಆಧಾರ್ ಕಾರ್ಡ್ ಇದ್ದವರು ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ಎಲ್ಲರ ಹತ್ರ ಇರುತ್ತೆ ಅಂತ ಗೊತ್ತು, ಅದಕ್ಕೆ ಹೇಳ್ತಾ ಇರೋದು. ನೀವು ಇವಾಗ ಮಿಸ್ ಔಟ್ ಮಾಡ್ಕೊಂಡ್ರೆ, ಈಗ ಗೃಹಲಕ್ಷ್ಮಿಗೆ ಹೆಂಗೆ ನೀವು ಸಾವಿರ ರೂಪಾಯಿ ಕಟ್ಟಿ ಫೈನ್ನ ಕಟ್ಟಿ ಇವಾಗ ಅಪ್ಡೇಟ್ ಮಾಡಿಸ್ಕೋಬೇಕಲ್ಲ, ಆ ಪರಿಸ್ಥಿತಿ ಆಗುತ್ತೆ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ಅರ್ಥ ಮಾಡ್ಕೊಳ್ಳಿ. ನೀವು ಹೋಗಿ ಖಂಡಿತವಾಗ್ಲೂ ಇಮಿಡಿಯೇಟ್ ಆಗಿ ಇದನ್ನ ಮಾಡಿಸ್ಕೋಬೇಕಾಗತ್ತೆ. ಮೊದಲನೇ ರೂಲ್ಸ್ ಏನಾಗಿದೆ, ಇವಾಗ ನಿಮ್ಗೆ ಆಧಾರ್ ಕಾರ್ಡು ಎಲ್ಲರ ಹತ್ರ ಇದೆ. ಇದು ಏನು ಅಂತ ಹೇಳಿದ್ರೆ, ಇನ್ನು ಮುಂದೆ ಸರ್ಕಾರದವ್ರು ಹೇಳಿರೋದು, ಕೇಂದ್ರ ಸರ್ಕಾರದವ್ರು ಹೇಳಿರೋದು, ಇನ್ನು ಮುಂದೆ ಆಧಾರ್ ಕಾರ್ಡು ಪ್ರಮುಖವಾದ ದಾಖಲೆ. ಸೊ ನಂಬರ್ ಒನ್ ದಾಖಲೆ ಇನ್ನು ಮುಂದೆ ಆಧಾರ್ ಕಾರ್ಡು ಲಿಸ್ಟ್ ಇರುತ್ತೆ. ಇಷ್ಟು ವರ್ಷದಲ್ಲೂ ಇತ್ತು, ಇಲ್ಲ ಅಂತ ಹೇಳಲಿಲ್ಲ. ಬಟ್ ಏನಾಗಿತ್ತು, ಪಾಸ್ಪೋರ್ಟ್ ಮೇಜರ್ ರೋಲ್ನ ಪ್ಲೇ ಮಾಡ್ತಿತ್ತು. ಪಾಸ್ಪೋರ್ಟ್ ಯಾವಾಗಲೂ, ಯಾಕಂದ್ರೆ ನಾವು ಇಂಡಿಯನ್ ಸಿಟಿಸನ್ ಅನ್ನೋದಕ್ಕೆ ನಮ್ದು ಪಾಸ್ಪೋರ್ಟ್ ಮೂಲ ಆಧಾರ ಆಗಿತ್ತು. ಆಧಾರ್ ಕಾರ್ಡ್ ಬರೋಕ್ಕಿಂತ ಮುಂಚೆಯಿಂದನೂ ಪಾಸ್ಪೋರ್ಟ್ ಇತ್ತು. ಸೊ ಹಾಗಾಗಿ ಇವಾಗ ಪಾಸ್ಪೋರ್ಟ್ನ ತೆಗೆದ್ಬಿಟ್ಟು ಫಸ್ಟ್ ಸ್ಥಾನದಲ್ಲಿ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿದ್ದಾರೆ. ಸೊ ಇನ್ನು ಮುಂದೆ ಪ್ರಮುಖವಾಗಿರುವಂತಹ ದಾಖಲೆ ಯಾವುದು ಅಂದ್ರೆ ಆಧಾರ್ ಕಾರ್ಡ್. ಇದು ಪ್ರತಿಯೊಬ್ಬ ಇಂಡಿಯನ್ ಸಿಟಿಸನ್ ಹತ್ರ ಕಂಪಲ್ಸರಿಯಾಗಿ ಇರಲೇಬೇಕು, ಮಾಡಿಸ್ಕೊಳ್ಳೇಬೇಕು. ಎರಡನೇ ರೂಲ್ಸು, ನೀವೇನಾದ್ರೂ ಆಧಾರ್ ಕಾರ್ಡ್ನ ಬ್ಯಾಂಕ್ಗೆ ಲಿಂಕ್ ಮಾಡಿಲ್ಲ ಅಂತ ಹೇಳಿದ್ರೆ ಮುಂದೆ ಬರುವಂತ ನಿಮ್ಮ ಎಲ್ಲ ಯೋಜನೆಗಳು, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಯಾವುದೇ ಯೋಜನೆಗಳು, ನಿಮ್ಮ ಪಿ ಎಫ್ ಸ್ಕೀಮ್ಗಳಾಗಿರ್ಬೋದು, ರೈತರಿಗಾಗಿರ್ಬೋದು, ಎ ಟು ಝೆಡ್ ಎಲ್ಲ ಚಿಕ್ಕದ್ರಿಂದ ಹಿಡಿದು ದೊಡ್ಡರ್ವರೆಗೂ ಸಾಲ ಕೊಡೋದಾಗಿರ್ಬೋದು, ಲೋನ್ಗಳನ್ನ ಕೊಡೋದಾಗಿರ್ಬೋದು, ಎಲ್ಲದಕ್ಕೂ ನಿಮ್ಮ ಒಂದು ಏನು ಲಿಂಕ್ ಆಗಿಲ್ಲ, ನಿಮ್ಮ ಒಂದು ರೇಷನ್ ಕಾರ್ಡು, ನಿಮ್ಮ ಬ್ಯಾಂಕ್ ಡೀಟೇಲ್ಸು ಅಂತ ಹೇಳಿದ್ರೆ ನಿಮಗೆ ಎಲ್ಲನೂ ಕಟ್ಟಾಗುತ್ತೆ. ಮೂರನೇ ವಿಚಾರ, ನಿಮ್ಮ Aadhaar card PAN card link ಆಗಿರಲೇಬೇಕು. ಇದು ಪ್ರತಿ ಒಬ್ರಿಗೂ ಸಹ, A P L, B P L ಅಥವಾ ಅಂತ್ಯೋದಯ ಕಾರ್ಡು ಯಾರಿಗೂ ಅಲ್ಲ, ಇದು ಸರ್ವೇ ಸಾಮಾನ್ಯವಾಗಿ ಕಾಮನ್ ಪಬ್ಲಿಕ್ ಹೇಳ್ತಾ ಇರುವಂಥದ್ದು. ದೊಡ್ಡವರಾಗ್ಲಿ, ಎಷ್ಟೇ ರಿಚ್ ಕಿಡ್ಸ್ ಆಗ್ಲಿ, ಎಷ್ಟೇ ದೊಡ್ಡವರಾಗ್ಲಿ ಅಥವಾ ತುಂಬಾ ಚಿಕ್ಕವರಾದ್ರೂ ಆಯ್ತು, ಇದನ್ನ ಕಂಪಲ್ಸರಿಯಾಗಿ ಪ್ರತಿಯೊಬ್ಬ ಇಂಡಿಯನ್ ಸಿಟಿಸನ್ ಮಾಡಿಸ್ಕೋಬೇಕು. PAN card, ration card link ಆಗಿರ್ಬೇಕು. ಲಿಂಕ್ ಆಗಿಲ್ಲ ಅಂತ ಹೇಳಿದ್ರೆ ಮತ್ತೆ ದಂಡನ ಕಟ್ಟಬೇಕಾಗತ್ತೆ, ನೀವು ಲಿಂಕ್ ಮಾಡಬೇಕು. ಇದಕ್ಕೂ ಸಹ ಸರ್ಕಾರದವರು ಸಾವಿರ ರೂಪಾಯಿ ಫೈನ್ನ ಇಟ್ಟಿದ್ರು, ಮಾಡ್ಕೋಬೇಕಿತ್ತು, ಫ್ರೀಯಾಗಿ ಬಿಟ್ಟಿದ್ರು, ಜನ ಕೇಳಲಿಲ್ಲ ಅಂತ ಹೇಳ್ಬಿಟ್ಟು ಸಾವಿರ ರೂಪಾಯಿ ಫೈನ್ ಹಾಕಿದ್ರು. ಇದಕ್ಕೆಲ್ಲಾನು ಕಡೆ ದಿನಾಂಕ ಹತ್ರನೇ ಇದೆ. ಎನಿ ಟೈಮ್ ಅದು ಕ್ಲೋಸ್ ಆಗ್ಬೋದು, ಕೆಲವೊಂದು ಆಲ್ರೆಡಿ ಕ್ಲೋಸ್ ಆಗೋಗ್ಬಿಟ್ಟಿದೆ. ನಿಮ್ಗೆ ಸಮಸ್ಯೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಆಗುತ್ತೆ. ನಾಲ್ಕನೇ ವಿಚಾರ, ನೀವು ಆಧಾರ್ ಕಾರ್ಡಲ್ಲಿ ಯಾವ್ದಾದ್ರೂ ಡೀಟೇಲ್ಸ್ನ ಅಪ್ಡೇಟ್ ಮಾಡಬೇಕು ಅಂತ ಇದ್ರೆ, if in case ನಿಮ್ಮ ಹೆಸರಲ್ಲಿ ಮಿಸ್ಟೇಕ್ ಆಗಿದೆ, ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಮಿಸ್ಟೇಕ್ ಆಗಿದೆ, ಇಲ್ಲ ಅಂದ್ರೆ ಚೇಂಜ್ ಆಫ್ ಅಡ್ರೆಸ್ನ ಮಾಡಿಸ್ಬೇಕು ಅಂತ ಹೇಳಿದ್ರೆ ಅದನ್ನ ನೀವು ಎನಿ ಟೈಮ್ ಹೋಗಿ ಮಾಡಿಸ್ಕೋಬೋದು. ಬಟ್ ಅದನ್ನ ನೀವು ಮಾಡಿಸ್ಕೊಳ್ಳೇಬೇಕು. ಫಾರ್ ಎಕ್ಸಾಂಪಲ್, ಒಂದ್ ಮನೆಯಿಂದ ಇನ್ನೊಂದ್ ಮನೆ, ಇನ್ನೊಂದು ಏರಿಯಾಗೆ ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದೀರಾ, ಸುಮಾರು ಒಂದು ತಿಂಗಳಾಗಿದೆ, ನೀವು ಅಪ್ಡೇಟೇ ಮಾಡ್ಲಿಲ್ಲ.
ಅಪ್ಡೇಟ್ ಮಾಡಿಲ್ಲ ಅಂತ ಹೇಳಿದ್ರೆ ಏನ್ ತೊಂದರೆ ಆಗುತ್ತೆ? ನಿಮಗೆ ಗ್ಯಾಸ್ ಬರೋದಿಲ್ಲ, ಯಾಕಂದ್ರೆ ಅಪ್ಡೇಟ್ ಆಗಿಲ್ಲ ಅಡ್ರೆಸ್ಸು, ಹಳೆ ಮನೆಗೆ ಬರುತ್ತೆ. ಪೋಸ್ಟ್ಗಳು ನಿಮ್ಮ ಮನೆಗೆ ಬರೋದಿಲ್ಲ. ಜೊತೆಗೆ ನಿಮ್ಗೆ ಏನೇನು ಡಾಕ್ಯುಮೆಂಟೇಶನ್ಸ್ಗಳು ಬರಬೇಕಿತ್ತು, ಇನ್ಶೂರೆನ್ಸ್ಗಳಾಗಿರ್ಬೋದು ಅಥವಾ ಪಿ ಎಫ್ ಆಗಿರ್ಬೋದು, ಸಂಬಳಗಳಾಗಿರ್ಬೋದು, ಯಾವುದು ಬರೋದಿಲ್ಲ. ಏ ಮನೆ ಚೇಂಜ್ ಮಾಡಿರೋದಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ಹೇಳಿದ್ರೆ ಖಂಡಿತ ಸಂಬಂಧ ಇದೆ. ಆಧಾರ್ ಕಾರ್ಡು ಮೂಲ ಡಾಕ್ಯುಮೆಂಟ್ ಅಂತ ನಾನು ಹೇಳ್ದೆ, ಏನು ಹೇಳ್ದೆ, ನಿಮ್ಮ ಇಡೀ ಜಾತಕ ಅದ್ರೊಳಗಡೆ ಇರುತ್ತೆ. ಸೊ ಏನೇ ಸಣ್ಣ ಪುಟ್ಟ ಚೇಂಜಸ್ನ ಮಾಡಬೇಕು ಅಂತ ನಿಮ್ಮಲ್ಲಿದ್ರೆ ಮೊಬೈಲ್ ನಂಬರ್ ಕೂಡ ಚೇಂಜ್ ಮಾಡ್ಬೋದು. ಅದನ್ನ ಹೋಗಿ ಆಧಾರ್ ಕಾರ್ಡಲ್ಲಿ ಎನಿ ಟೈಮ್ ಇಮ್ಮಿಡಿಯೇಟ್ ಆಗಿ ವೆಬ್ಸೈಟಲ್ಲಿ ಮಾಡ್ಕೋಬೋದು, ಇಲ್ಲಾಂದ್ರೆ ಕರ್ನಾಟಕ ಒನ್ ಗ್ರಾಮೀಣ ಒನ್ಗೋದ್ರು ಮಾಡ್ಕೊಟ್ಬಿಡ್ತಾರೆ. ಓಕೆನಾ? ಅದೊಂದು. ಇನ್ನು ಕಟ್ಟ ಕಡೆಯ ಒಂದು ಐದನೇ ರೂಲ್ಸ್ ಏನು ಅಂತ ಹೇಳಿದ್ರೆ ಬಯೋಮೆಟ್ರಿಕ್ಸ್ಗಳನ್ನ ಅಪ್ಡೇಟ್ ಮಾಡಬೇಕು ಅಂತ ಬಂದಿದೆ. ಬಯೋಮೆಟ್ರಿಕ್ಸ್ ಅಂದ್ರೆ ಏನು? ತಮ್ಮ ಇಂಪ್ರೆಷನ್ನು, ನಮ್ಮ ಕಣ್ಣನ್ನ ಸ್ಕ್ಯಾನ್ ಮಾಡ್ತಾರೆ. ನೀವು ಆಧಾರ್ ಕಾರ್ಡ್ ಮಾಡಿಸ್ಕೋಬೇಕಾದ್ರೆ ನಿಮ್ಗೆ ನೆನಪಿದ್ರೆ ಒಂದು ಮಿಷಿನ್ನ ಇಟ್ಬಿಟ್ಟು ಕಣ್ಣನ್ನ ಸ್ಕ್ಯಾನ್ ಮಾಡ್ತಾರೆ. ತಮ್ಮ ಇಂಪ್ರೆಷನ್ನು ರೈಟು ಲೆಫ್ಟ್ ಎರಡರದ್ದು ತಗೋತಾರೆ, ಕೆಲವೊಂದ್ಸತಿ ಐದು ಬೆರಳದ್ದು ತಗೊಂತಾರೆ. ಸೊ ಇದನ್ನ ಅಪ್ಡೇಟ್ ಮಾಡಿಸ್ಬೇಕಾಗಿದೆ ಇವಾಗ ಎಲ್ಲ. ಅಂದ್ರೆ ನೋಡಿ, ಇವಾಗ ನಾವು ನಾನು ಫಾರ್ ಎಕ್ಸಾಂಪಲ್ ನಾನು ಹತ್ತನೇ ಕ್ಲಾಸಲ್ಲಿ ಇದ್ದಾಗ ಆಧಾರ್ ಕಾರ್ಡ್ ಮಾಡಿಸ್ಕೊಂಡಿದ್ದು. ಸೊ ಇವಾಗೂ ಅವಾಗೂ ಬೆರಳಿನ ಅಚ್ಚೆಗಳು ವೇರಿಯೇಷನ್ ಆಗಿರುತ್ತೆ. ನಾವು ಬೆಳೀತಾ ಬೆಳೀತಾ ಇದೆಲ್ಲ ಲೈನ್ಸ್ ಅಲ್ಲಿ ಡಿಫ್ರೆನ್ಸ್ ಆಗಿರುತ್ತೆ. ಕಣ್ಣು ಹಂಗೆ ಇರ್ಬೋದು, ಬಟ್ ನಿಮಗೆ ಈ ರೇಖೆಗಳೇನಿದೆ ಇದು ಚೇಂಜಸ್ ಆಗಿರುತ್ತೆ. ಇದನ್ನ ಅಪ್ಡೇಟ್ ಮಾಡಿಸ್ಕೋಬೇಕು ಅಂತ ಸರ್ಕಾರದವ್ರು ಹೇಳ್ತಾ ಇರುವಂತದ್ದು. ಇದನ್ನ ಎಲ್ಲಿ ಮಾಡ್ತಾರೆ ಅಂದ್ರೆ ಕರ್ನಾಟಕ ಒನ್, ಗ್ರಾಮೀಣ ಒನ್, ಇಲ್ಲ ಅಂದ್ರೆ ಆಧಾರ್ ಸೇವಾ ಕೇಂದ್ರಗಳೆಲ್ಲಿದೆ ನಿಮ್ಮ ನಿಯರೆಸ್ಟ್ ಜಾಗಗಳಲ್ಲಿ, ಅಲ್ಲಿಗೆ ಹೋಗಿ ನೀವು ಅಪ್ಡೇಟ್ನ ಮಾಡಿಸ್ಕೋಬೋದಾಗಿದೆ. ಇದಿಷ್ಟು ಐದು ಹೊಸ ರೂಲ್ಸು ಕೇಂದ್ರ ಸರ್ಕಾರದಿಂದ ಬಂದಿರುವಂಥದ್ದು. ಇದನ್ನ ಯಾವ್ದನ್ನು ನೀವು ಫಾಲೋ ಮಾಡಲ್ಲ, ನಾವು ಯಾವುದಕ್ಕೂ ಕೇರ್ ಮಾಡಲ್ಲ ಅಂದ್ರೆ ಎಲ್ಲ ಯೋಜನೆಗಳು ನಿಮಗೆ ಕ್ಯಾನ್ಸಲೇಷನ್ ಖಂಡಿತವಾಗ್ಲೂ ಆಗುತ್ತೆ. ಮುಂದಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ನ ನೀವು ಫೇಸ್ ಮಾಡಬೇಕಾಗತ್ತೆ. ಸೊ ಈ ವಿಡಿಯೋ ಅಲ್ಲಿ ನಿಮಗೆ ಐದು ಹೊಸ ರೂಲ್ಸ್ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಅವ್ರಿಗೂ ಸಹ ಗೊತ್ತಾಗ್ಲಿ ಈ ತರ ಒಂದು ರೂಲ್ಸ್ ಬಂದಿದೆ ಆಧಾರ್ ಕಾರ್ಡ್ ಇದ್ದವ್ರಿಗೆ ಅಂತ. ಅವ್ರಿಗೆ ತುಂಬಾನೇ ಇದರಿಂದ ಹೆಲ್ಪ್ ಆಗುತ್ತೆ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.